ನೋಡಿ ವೀಕ್ಷಕರೇ, ನಾನಿವತ್ತು ಜಿ ಕುರುಬರಳ್ಳಿ ಅನ್ನೋಂಥ ಒಂದು ಗ್ರಾಮಕ್ಕೆ ಇವತ್ತು ಭೇಟಿ ನೀಡಿದ್ದೀವಿ. ಅಂದರೆ ನಮ್ಮ KARNATAKA CRIME NEWS ಮತ್ತು ಸಮತಾ ಸೈನಿಕ ದಳದ ವತಿಯಿಂದ ಇವತ್ತು ಗ್ರಾಮದ ಅಭಿವೃದ್ಧಿ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ನಾವು ಬಂದಿರತಕ್ಕಂಥದ್ದು. ನಮ್ಮ ಜೊತೆ ಈ ಒಂದು ಬೀದಿಯಲ್ಲಿರ್ತಕ್ಕಂತಹ ಏನು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಇವತ್ತು ಮತದಾರರಿಗೆ ಏನು ಯಾವ ರೀತಿಯಾಗಿ ಅವರು ಸವಲತ್ತು ಕೊಟ್ಟು ಎಲ್ಲ ಮತಗಳನ್ನು ಹಾಕಿಸ್ಕೊಂಡು ಇವತ್ತು ಯಾವ ಮಟ್ಟಕ್ಕೆ ಈ ಒಂದು ಬೀದಿಯಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋಂಥದ್ದನ್ನು ಈ ವಿಚಾರವನ್ನು ನಾವು ಇವತ್ತು ಗಣನೆಗೆ ತಗೊಂಡು ಇವತ್ತು ನಾವು ಅದನ್ನು ಮಾತಾಡಿ ಪಬ್ಲಿಕ್ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಎಷ್ಟರ ಮಟ್ಟಿಗೆ ಅವರು ಅಭಿವೃದ್ಧಿಯನ್ನು ಹೊಂದಿದ್ದಾರೆ ಅನ್ನೋಂಥದ್ದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ ವೀಕ್ಷಕರೇ,
ನಮ್ಮ ಬೀದಿಗೆ ರಸ್ತೆ ಇಲ್ಲ, ಸರಿಯಾಗಿ ವಿದ್ಯುತ್ ಸಂಪರ್ಕ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ ನಮಗೆ.
ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಕಂಬ ತಂದು ರೋಡಿನ ಮಧ್ಯದಲ್ಲಿ ಹಾಕಿದ್ದಾರೆ.
ಹ್ಮ್ ಹ್ಮ್
ಮಕ್ಳು ಓಡಾಡ್ತಾ ಇರ್ತಾರೆ, ಅದು ಕಂಬಿಗಳು ಕೆಳಗಡೆ ಬಂದಿವೆ, ಅದು ಬಿದ್ದೋದ್ರೆ ಯಾರ ಜವಾಬ್ದಾರಿ?
ಹ್ಮ್ ಹ್ಮ್
ಅದಷ್ಟು ಕೆಳಗಡೆ ಬಂದೈತೆ, ಅದು ಅಷ್ಟು ಕೆಳಗಡೆ ಬಂದೈತೆ.
ಒಂದೇ ಲೈಟ್ ನಮ್ಗೆ, ಇಡೀ ಒಂದು 10 ಮನೆಗಳಿಗೆ ಒಂದೇ ಕಂಬ, ಒಂದೇ ಲೈಟು. ಮತ್ತೆ ಯಾವ ಕಡೆನೂ ನಮ್ಗೆ ಕಂಬನೂ ಇಲ್ಲ, ಲೈಟ್ ಹಾಕೋದಕ್ಕೂ ಇಲ್ಲ. 10 ವರ್ಷ ಆಯ್ತು ನಮ್ಗೆ ಸರಿಯಾದ ರಸ್ತೆ ಇಲ್ಲ.
ಹ್ಮ್ ಯಾಕಮ್ಮ ನೀವು ಪಂಚಾಯತಿಗೆ ಏನು ಲೆಟರ್ ಕೊಡೋದು, ಈ ರೀತಿ ಅವ್ರಿಗೆ ಮೆಂಬರ್ಗಳಿಗೆ ಹೇಳೋದು, ಈ ರೀತಿ ಏನು ಮಾಡಿಲ್ವಾ ನೀವು?
ಈ ತರ ಇದೆ. ಮಾಡಿದ್ದಾರೆ, ಅವಾಗ ಹಾಕ್ತಿವಿ ಇವಾಗ ಹಾಕ್ತಿವಿ ಅಂತಾರೆ.
ಹ್ಮ್
ಯಾರು ಈ ಕಡೆ ಬರೋದು ಇಲ್ಲ, ನೋಡೋದು ಇಲ್ಲ,
ಹೋಗ್ಲಿ, ಅವ್ರ ಮಖಕ್ಕೆ ಗೆದ್ದ ಮೇಲೆ ಎಷ್ಟು ಸಲ ಬಂದಿದ್ದಾರೆ ನಿಮ್ಮ ಇವರು?
ಯಾರು ಬಂದಿಲ್ಲ, ಇದುವರೆಗೂ ಯಾರು ಬಂದಿಲ್ಲ.
ಯಾವ ಸದಸ್ಯರು ಕೂಡ ಈ ಕಡೆ ತಲೆ ಇಟ್ಟಿಲ್ಲ.
ಇಲ್ಲ,
ಯಾಕೆ ಸದಸ್ಯರೇ ಇಲ್ವಾ ಈ ಒಂದು ಭಾಗಕ್ಕೆ?
ಇದ್ದಾರೆ ಈ ಕಡೆ
ಹ್ಮ್ ಮತ್ತೆ ಮತ ಹಾಕ್ಸ್ಕೊಳ್ಳೋಂಥ ಸಂದರ್ಭದಲ್ಲಿ ಯಾರು ಬಂದಿದ್ರು?
ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ, ಬಟ್ ಇವಾಗ ಯಾರು ಬರಲ್ಲ.
ಬರಲ್ಲ.
ಬಟ್ ಮೂಲಭೂತ ಸೌಕರ್ಯಗಳಿಂದ ಇವತ್ತು ನೀವು ವಂಚಿತರಾಗಿದ್ದೀರ.
ಈ ಕಲ್ಲುಗಳಲ್ಲಿ ಬಿದ್ದು ಮಕ್ಕಳು ಕೈ ಕಾಲ್ಗೆಲ್ಲ ರಕ್ತಾನೆ ಮಕ್ಕಳಿಗೆ. ಎಷ್ಟೊಂದ್ ಸತಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ಮಕ್ಳು, ಚಿಕ್ಕ ಮಕ್ಳಿಗೆ ಕಲ್ಲುಗಳೆಲ್ಲ ಬಿದ್ದೋಗೋದೆ.
ನಿಮ್ದು ಎಷ್ಟು ಕುಟುಂಬಗಳಿದಾವಮ್ಮ ಇಲ್ಲಿ?
10.
ಎಷ್ಟು ಜನ ಜನಸಂಖ್ಯೆ ಇದ್ದೀರಾ?
ಒಬ್ಬೊಬ್ಬರ ಮನೆಯಲ್ಲಿ ಎಷ್ಟೆಷ್ಟು ಜನ ಇದ್ದೀರಿ ಟೋಟಲ್ ಮಾಡಿ ಹೇಳಿದ್ರೆ ಆಮೇಲೆ ಗೊತ್ತಾಗುತ್ತೆ.
ಏನು ಜನರಲ್ಸ್ ಅಂತಂದ್ರೆ ಇವತ್ತು ಮುಸ್ಲಿಮ್ಸ್ ಅಂತ ಏನಿದ್ದಾರೆ, ಆ ಮುಸ್ಲಿಮ್ಸ್ ಏನು ಇವತ್ತು ಒಂದು 10 ಮನೆಗಳು ಈ ಒಂದು ಜಿ ಕುರುಬರಳ್ಳಿಯಲ್ಲಿ ಇದಾವೆ. ಅವ್ರ ಜೊತೆ ನಾನು ಇದ್ದೀನಿ ಇವತ್ತು. ಅವ್ರ ಕಡೆಯಿಂದ ಯಾವ ರೀತಿ ಸವಲತ್ತಿಗೆ ಅವರು ಎಲಿಜಿಬಲ್ ಆಗಿದ್ದಾರೆ, ಯಾವ ರೀತಿ ಅವರಿಗೆ ಸವಲತ್ತನ್ನು ಕೊಟ್ಟಿದ್ದಾರೆ ಈ ಜನಪ್ರತಿನಿಧಿಗಳು, ಇವರಿಗೆ ನಿಜವಾಗ್ಲೂ ಕೂಡ ಕೆಟ್ಟ ಪದಗಳಲ್ಲಿ ಮಾತಾಡಬೇಕು, ಆದರೆ ನಮಗೆ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಅವರು ಈಗಲಾದ್ರೂ ಕೂಡ ನಮ್ಮ ಚಾನಲ್ ನೋಡಿ ಆದ್ರೂ ಕೂಡ, ಕನಿಷ್ಠ ಅವ್ರ ಕಷ್ಟ ಸುಖಗಳು ನೋಡಿ ಆದ್ರೂ ಕೂಡ ಇವತ್ತು ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇವತ್ತು ಆ ವಿದ್ಯುತ್ ಶಕ್ತಿ ಏನು ಸಮರ್ಪಕ ಸಂಪರ್ಕ ಕರೆಕ್ಟ್ ನಿಜವಾಗ್ಲೂ ಕೂಡ ಸರಿಯಾದಂತಹ ಸಂಪರ್ಕ ಕೊಡಲಿಕ್ಕೆ ಆಗುತ್ತಾ ಇಲ್ವಾ ಅನ್ನೋಂಥ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಮಾಡ್ತಾರೆ ನೋಡ್ಬೇಕು. ಇವತ್ತು ನಮ್ಮ ಚಾನಲ್ ನೋಡಿ. ನಮ್ಮ ಜೊತೆ ಇವತ್ತು ಮುಸ್ಲಿಂ ಬಾಂಧವರು ಸುಮಾರು 10 ಮನೆಗಳನ್ನು ಒಳಪಟ್ಟಿರ್ತಕ್ಕಂಥ ಮುಸ್ಲಿಂ ಬಾಂಧವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸುಮಾರು 40 ವರ್ಷಗಳಿಂದ ಇಲ್ಲಿ ಮನೆಗಳನ್ನು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವರಿಗೆ ಇಲ್ಲಿ ನಿಜವಾಗ್ಲೂ ಕೂಡ ದಾರಿ ಇಲ್ಲ, ಓಡಾಡ್ಲಿಕ್ಕೆ ದಾರಿ ಇಲ್ಲ. ಆ ಮನೆಯಿಂದ ಏನು ಮನೆಯಿಂದ ಬರ್ತಕ್ಕಂತಹ ನೀರು ಸರಾಗವಾಗಿ ಹರಿದು ಹೋಗ್ಬೇಕಂತಂದ್ರೆ ಚರಂಡಿನೇ ಇಲ್ಲ. ಏನ್ 40 ವರ್ಷಗಳಿಂದ ಎಷ್ಟು ದುರಂತ ಅಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು ಇಲ್ಲಿ ಗೆದ್ದಿರ್ತಕ್ಕಂತಹ ಒಬ್ಬ ಜನಪ್ರತಿನಿಧಿಗಳಿಗೆ. ಇವತ್ತು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಬಟ್ ನಮ್ ಜೊತೆ ಇದ್ದಾರೆ, ಅವರೇ ಹೇಳ್ತಾರೆ ನೋಡಿ ಇವಾಗ ಯಾವ ರೀತಿ ಅವರ ಒಂದು ಕಷ್ಟ, ಅವರ ಯಾವ ರೀತಿ ಸ್ಪಂದಿಸಿದ್ದಾರೆ. ಈ ಹಿಂದೆ ಇದ್ದಂತಹ ಜನಪ್ರತಿನಿಧಿಗಳು ಕೂಡ ಇದುವರೆಗೂ ಕೂಡ ನಾಚಿಕೆ ಆಗ್ಬೇಕು ಆ ಬೇವರ್ಸಿಗಳಿಗೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಅವ್ರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಏನು ಈ ರಸ್ತೆ ಇಷ್ಟು ವರ್ಷದಿಂದ ಕೂಡ ರಸ್ತೆ ಮಾಡಕ್ಕೆ ಯೋಗ್ಯತೆ ಇಲ್ಲ, ವೋಟ್ ಮಾತ್ರ ಬೇಕು. ಚರಂಡಿ ಮಾಡೋಕೆ ಯೋಗ್ಯತೆ ಇಲ್ಲ, ವೋಟ್ ಮಾತ್ರ ಬೇಕು. ಅಂದ್ರೆ ಏನಪ್ಪಾ ಅಂತಂದ್ರೆ ಇದರ ಅರ್ಥ, ಆ ಒಂದು ಮತದಾನದ ಸಂದರ್ಭದಲ್ಲಿ ಅವರು ಕೊಟ್ಟಿರ್ತಕ್ಕಂತಹ ಒಂದು ಆಸೆ ಆಕಾಂಕ್ಷೆಗಳನ್ನ ಅಂಶಗಳನ್ನ ಏನು ಒಡ್ಡಿರ್ತಾರೆ ಅಷ್ಟೇ ಅವ್ರಿಗೆ ಗಟ್ಟಿ, ಅಷ್ಟರಲ್ಲಿ ಸೀಮಿತವಾಗಿ ಬದುಕ್ತಾ ಇದ್ದಾರೆ. ಅದನ್ನ ನೆರವೇರಿಸುವಂತ ಕೆಲಸ ಅಂದಾಜು ಒಂದು 50 ಜನ ಇದ್ದೀರಾ?
70 ಜನ ಇದ್ದೀವಿ.
50ರಿಂದ 70 ಜನ.
70 ಜನ ಇದ್ದೀವಿ.
ಬಟ್ ಇದುವರೆಗೂ ಕೂಡ ಇಲ್ಲ.
ಇಲ್ಲ,
ಅಕ್ಕ ಅವರೇ, ನೀವು ಇವಾಗ ನಿಮ್ಮ ಮನೆ ಮುಂದೆ ನಾವು ನೋಡಿದ್ವಲ್ಲ, ಯಾಕೆ ನೀವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಬನ್ನಿ, ಇಲ್ಲಿಗೆ ಬನ್ನಿ.
ಅಲ್ಲ ಸರ್, ಯಾರು ಪ್ರಶ್ನೆ ಮಾಡೋದು?
ಅಲ್ಲಮ್ಮ, ಈಗ ನೀವು ಮತ ಹಾಕಿ ಗೆಲ್ಸಿದ್ದೀರಲ್ವಾ, ಯಾಕೆ ನೀವು ಅದನ್ನ ಹೋಗಿ ಪಂಚಾಯತಿಯಲ್ಲಿ ಪ್ರಶ್ನೆ ಮಾಡಬಾರ್ದು?
ಪಂಚಾಯತಿಯಲ್ಲಿ ಹೋಗಕ್ಕೆ ಹೋಗ್ತೀರಿ ಅಂದ್ರೆ ಬೇಡ, ನಾವೇ ಹಾಕ್ತೀರಿ ಅಂತ ಹೇಳ್ತಾರೆ. ಇವಾಗ ಯಾರು ಬಂದಿದ್ದ ಯಾರು ಹಾಕಿದ್ಯಾರು?
ಯಾರಿಗೆ ಹೇಳ್ದಮ್ಮ?
ನಾವ್ ಯಾರ ಹತ್ರನೂ ಹೋಗಲ್ಲ ಸರ್. ಓಟಕ್ ಬರ್ತಾರಲ್ವಾ, ಅವಾಗ ಹೇಳ್ತಾರೆ, ನಾವ್ ಇವಾಗ ಮಾಡಿ ಬಿಡ್ತೀರಿ, ನಮ್ಗೆ ಗೆಲ್ಸ್ಬಿಡ್ರಿ, ನಾವ್ ಮುಂದೆ ಎಲ್ಲ ಮಾಡ್ಬಿಡ್ತೀರಿ ಅಂತ. ಮುಂದೆನು ಮಾಡಲ್ಲ, ಹಿಂದೆನು ಮಾಡಲ್ಲ.
ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಕಂಬಿಗಳು ಕೆಳಗಡೆ ಬಂದ್ಬಿಟ್ಟು ಇದು ಎಲ್ಲ ಇದ್ದಿದ್ ಕಂಬ ತಂದು ನಡ ಮಧ್ಯಕ್ಕೆ ಹಾಕಿದ್ದಾರೆ. ಇನ್ನ ನಾವ್ ಮಕ್ಳು ಕಾಯ್ಕೊಂಡಿರೋದ, ಬೇರೆ ಕೆಲ್ಸಗಳು ನೋಡೋದ?
ಆಚೆಗೆ ಬಿಡಲ್ಲ ಆಟ ಆಡಕ್ ಮಕ್ಕಳಿಗೆ ಭಯ ಆಗುತ್ತೆ, ಇದೆಲ್ಲ ಬಿದ್ದೋಗುತ್ತೋ ಅಂತ ನಮ್ಗೆ.
ಮಕ್ಳನ್ನ ನಾವ್ ಆಚೆ ಬಿಡಕ್ಕೆ ಭಯ ಆಗುತ್ತೆ.
ನೋಡಿ ಹೆಂಗ್ ಕೆಳಗ್ ಬಂದ್ ಬಿಟ್ಟೈತೆ ನೋಡಿ ಸರ್.
ಹೌದೌದು, ಅದನ್ನೇ ನಾನು ಪ್ರಶ್ನೆ ಮಾಡಿದ್ದು.
ಅದೇನಾದ್ರೂ ಬಿದ್ರೆ ಮಕ್ಳು ಇರ್ತಾರ?
ಮಳೆ ಬಿದ್ರೆ ಆ ಕಡೆ ಈ ಕಡೆ ನೀರೆಲ್ಲ ಕೊಚ್ಚೆ ನೀರೆಲ್ಲ ಹಿಂಗೆ ಹೊಡ್ಕೊಂಡ್ ಹೋಗುತ್ತೆ, ಹಿಂಗೆ ಹೋಗುತ್ತೆ.
ಇಲ್ಲಿ ಹೋಗೋದು, ಇಲ್ಲೂ ಹೋಗೋದು, ಗಲೀಜೆಲ್ಲ ಹಿಂಗೆ ಹೋಗೋದು,
ಮನೆ ಮುಂದೆಯಿಂದಾನೆ ಗಲೀಜೆಲ್ಲ ಹೋಗುತ್ತೆ,
ಮನೆ ಮುಂದೆ ಇದರ ಇದು ನಿಮ್ ಮನೆ ಬಾಗಿಲ ಮುಂದೆನೇ ಹೋಗುತ್ತೆ.
ಇಲ್ಲಿ ನಿಂತೋಗುತ್ತೆ ಎಲ್ಲ ನೀರು, ಕೆರೆ ಆಗೋಗುತ್ತೆ ಇಲ್ಲೆಲ್ಲ.
ಹೋಗುತ್ತೆ ಗಲೀಜು
ಹಂಗ್ ಹೋಗೋದು ಕೆರೆಗೆ, ಇಲ್ಲೆಲ್ಲ ಫುಲ್ ಹೊರ ಆಚೆ ಬರಕ್ಕೆ ಆಗಲ್ಲ, ಹಂಗಾಗುತ್ತೆ ಇದು.
ನಿಂತೋಗುತ್ತೆ ನೀರು.
ಆ ತಿಪ್ಪೆಗಳಾಗೆಲ್ಲ ಗಲೀಜ್.
ಇನ್ಯಾರಾದ್ರೂ ಮಾತಾಡ್ರಿ.